ಸರಿ ಅಮ್ಮ, ನಾನು ಊರಿಗೆ ಹೋಗ್ತೀನಿ. ಹಾ, ಇನ್ನೇನು ಎಲ್ಲ ಮುಗೀತಲ್ಲ? ಏನ್ ಮುಗೀತೋ ಏನೋ ಕಣಮ್ಮ ನೇತ್ರಮ್ಮ, ಇನ್ನು ಏನಾಗುತ್ತೆ, ಇನ್ನು ಏನೇನ್ ನೆನ್ಸ್ಕೊಂತಾಳೋ ಆ ದೇವಿ. ಹಾ, ಮನೆಯಾಳಿ ಏನೂ ಆಗಲ್ಲ, ಅವ್ರು ಕೇಳ್ದಷ್ಟು ಹಾಕೊಟ್ಟಿದೀವಿ ತಾನು. ಇವಾಗ ಇಲ್ಲೇ ಕೊಟ್ಟ ಮೇಲೆ ಮುಗೀತು, ಇನ್ನೇನು ಕೇಳಂಗಿಲ್ಲ ಅಂತ ನಾನು ಅಲ್ಲೇ ಅದಕ್ಕೆ ಮತ್ತೀಗ ಖಡಕ್ಕಾಗಿ ಸರಿಯಾಗಿ ಹೇಳಿದ್ದು ಅವಳಿಗೆ. ಹಾ, ಅಯ್ಯಮ್ಮನಿಗೆ. ಈಗ ಇನ್ನೇನ್ ಕೂತ ಅಂಟೆಗೆ ಬರಲ್ಲ, ಸುಮ್ಮನಿರು, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಹಾ, ಹಾಳಾಗೋದ್ರು ಹೋಗ್ಲಿ ಅವಳು. ಒಂದ್ ಐದು ಎಕರೆ ಜಮೀನು, ಹಳೆ ಮನೆ, ಇನ್ ಯಾರಿಗೆ ಬೇಕಾಗೈತಿ? ಹಾ, ಆದ್ರೂ ನನಗೆ ಅದನ್ನು ಕೊಡಕ್ಕೆ ಮನ್ಸೇ ಇರ್ಲಿಲ್ಲ ಗೊತ್ತಾ ಮನೆಯಾಳಿಗೆ. ಅಲ್ಲ, ನ್ಯಾಯ ರೀತಿಲಿದ್ದವ್ರಿಗೆ ಆಸ್ತಿ ಸಿಗಲ್ಲ ಅಂತದ್ರಾಗೆ ಅನ್ಯಾಯ ರೀತಿಲಿ ಈಗ ತಾಳಿ ಕಟ್ಟಿಸ್ಕೊಂಬಂದು ನೋಡ್ದ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ಆಸ್ತಿನ ಭಾಗ ತಾಂಡ್ಲು. ಹಾ, ನನಗೆ ಈಗ್ಲೂ ನೆನೆಸ್ಕೊಂಡ್ರೆ ಮೈಯೆಲ್ಲ ಉರ್ದೋಗುತ್ತೆ. ಹಾ, ಏನ್ ಮಾಡೋದು, ಎಲ್ಲ ನಮ್ಮ ಮನೆ ಬರ. ನಿಮ್ಮಪ್ಪ ಸರಿ ಇದ್ದಿದ್ರೆ ಹಿಂಗೆಲ್ಲ ಆಗ್ತಾ ಇರ್ಲಿಲ್ಲ ಬಿಡು. ಹಾ, ಹೋಗ್ಲಿ ಬಿಡಮ್ಮ, ಈಗ ಅದನ್ನೇ ನೆನ್ಸ್ಕೊಂಡು ಯಾಕೆ ಬೇಜಾರಾಗ್ತೀಯ? ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋಯ್ತು. ಇನ್ಮೇಲೆ ಆಯಮ್ಮ ತಂಟಿಗೆ ಬರಲ್ಲ, ಸುಮ್ನಿರು. ಹಾ, ಆದಷ್ಟು ಬೇಗ ಅವ್ರಿಗೆ ಎಷ್ಟು ಸೇರ್ಬೇಕಷ್ಟು ನಾ ಹೆಸ್ರಿ ಮಾಡಿಸ್ಬಿಟ್ಟು ಆಯಮ್ಮಂತಾಗೆ ಎಲ್ಲ ತಕೋ ಸೈನ್ ಹಾಕ್ಸ್ಕೊಳ್ರಿ. ಇನ್ನು ಆಸ್ತಿಲಿ ಇನ್ ಯಾವುದೇ ಥರದ ಭಾಗ ಸಿಗಲ್ಲ ಅವ್ರಿಗೆ, ಯಾವುದೇ ಕಾರಣಕ್ಕೂ ಭಾಗ ಕೇಳಲ್ಲ ಅಂತ ಹೇಳಿ ಸೈನ್ ಹಾಕಿಸ್ಕೊಳ್ರಿ. ಹಾ, ಸುಮ್ಮನೆ ಆಗ್ಬೇಡ್ರಿ. ಆಮೇಲೆ ಮುಂದೆ ಎಂದಾದ್ರೂ ಒಂದ್ ದಿವಸ ತಿರ್ಗಾ ಆಮೇಲೆ ಬಂದ್ಗಿಂದಾರು ಆ ಮಗನ್ ತಗೋ ಎಲ್ಲಾರ ತಗೋನು ಸೈನ್ ಹಾಕಿಸ್ಕೊಳ್ರಮ್ಮ. ನನಗೇನು ಹೇಳ್ತೀಯಮ್ಮ? ಹಾ, ನಿಮ್ಮ ಅಪ್ಪನಿಗೂ ನಿಮ್ಮ ಅಣ್ಣನಿಗೂ ಹೇಳು. ಹ್ಮ್, ಅವರೇ ತಾನೇ ಮುಂದೆ ನಿಂತ್ಕೊಂಡು ಹೋಗಿ ಮಾಡ್ಸೋದು ಎಲ್ಲಾನ. ಹಾ, ನಿಮ್ಮ ಅಪ್ಪಯ್ಯ ನನ್ನ ಮಾತು ನಂಬಲ್ಲ, ಏನಾದ್ರೂ ಒಂದು ಸೀಟು ಜೋರು ಮಾಡಿ ಹೇಳು. ಹಾ, ಇನ್ಯಾತು ಕೊಡಕ್ ಹೋಗ್ಬೇಡ ಅವ್ರಿಗೆ ಅಂತಾನೆ. ಸರಿ ಆಯ್ತು, ಹೇಳ್ತೀನಿ. ಎಲ್ಗೋದ್ರ ಅವರು? ಎಲ್ಲೋ ಹೊರಗಿರ್ಬೇಕೇನೋ. ಅದ್ ಸರಿ, ಹುಡುಗರು ಹೆಂಗಿದಾವೆ, ಚೆನ್ನಾಗಿದಾವ? ಹ್ಞೂ ಚೆನ್ನಾಗಿದಾರಮ್ಮ. ನಮಗೂ ಉಪ್ಪಿನಕಾಯಿ ಆರ್ಡರ್ ಸಿಕ್ಕೈತಿ, ಅದೇ ಸೂಜಿ ಕೊಡ್ತಿದ್ದಲ್ಲ ಆರ್ಡ್ರನ್ನ ಬೆಂಗಳೂರಾಗೆ ಅವರೇನೆ. ನಾವೇ ಹೋಗಿ ನಾನು ಗೌರಿನೂ ಆರ್ಡರ್ ತಗೊಂಬಂದಿದೀವಿ. ಇವಾಗ ಐದು ಸಾವಿರ ರೂಪಾಯಿದ ಆರ್ಡರ್ ಕೇಳಿದ್ದಾರೆ, ಎಲ್ಲ ಮಾಡಬೇಕು, ಅದನ್ನೇ ಮಾಡ್ತಾ ಇದ್ವಿ. ಆದ್ರೆ ಇಲ್ಲೊಂದು ಈ ಸಮಸ್ಯೆ ಆಯ್ತಲ್ಲ, ಅದಕ್ಕೆ ನಾನು ಎಲ್ಲ ಕೆಲಸನ ಬಿಟ್ಟು ಗೌರಿಗೆ ವಹಿಸಿ ಇಲ್ಲಿಗೆ ಬಂದೆ. ಅಲ್ಲೂ ಹೋಗಿ ಕೆಲಸ ನೋಡ್ಕೋಬೇಕು. ಗೌರಿಗೆ ಅಷ್ಟು ಗೊತ್ತಾಗಲ್ಲ, ಏನೂ ಇಲ್ಲ, ಯಾರ ತಗ ಹೆಂಗ್ ಮಾತಾಡ್ಬೇಕು ಏನ್ ಮಾಡ್ಬೇಕು ಅಂತಾನೂ ಗೊತ್ತಾಗಲ್ಲ. ಎಡ್ಡಮ್ ಸೆಡ್ಡಮ್ ಮಾತಾಡ್ಬಿಡ್ತಾಳೆ, ಕೆಲಸ ಕೆಡಿಸ್ತಾಳೆ ಅವಳು. ಅದಕ್ಕೇನೆ ನಾನು ಅಲ್ಲಿ ಇರಲೇಬೇಕು. ಹ್ಮ್, ಹೋಗ್ತೀನಿ ಇವತ್ತು. ಹೌದಾ, ಹೆಂಗೋ ಒಳ್ಳೆ ಕೆಲಸ ಆಯ್ತು ಬಿಡು. ಹ್ಮ್, ಹಂಗಾರೆ ನೀವು ಚೆನ್ನಾಗಿ ಸಂಪಾದನೆ ಮಾಡಿ ಒಂದು ಒಳ್ಳೆ ಮನೆ ಕಟ್ಟ್ರಿ ಹೇಳ್ತೀನಿ. ಹ್ಮ್, ಇವ್ರಿಗಿನ್ನ ದೊಡ್ಡದಾಗಿರ್ಬೇಕು ಆ ಸೂಜಿರ್ ಮನೆಗಿಂತನ, ಹಂಗ್ ಕಟ್ಟು ಹೇಳ್ತೀನಿ. ಮನೆ ನೋಡಿ ಉರ್ಕಬೇಕು, ಆ ದೇವಿ ಸೂಜಿ ಆಗ ಅವಳ ಗಂಡ ಕಾಂತ ಅವರೆಲ್ಲರೂ ನೋಡಿ ಉರ್ಕಬೇಕು ಅಂತ ಮನೆ ಕಟ್ಟು ಹೇಳ್ತೀನಿ. ಆದ್ರೆ ದುಡ್ಡು ಬೇಕಲ್ಲಮ್ಮ ಅಷ್ಟು ದೊಡ್ಡ ಮನೆ ಕಟ್ಟಕ್ಕೆ. ದುಡ್ಡಿಗೆ ಯಾಕೆ ಚಿಂತೆ ಮಾಡ್ತೀಯಾ? ಆಸ್ತಿ ಐತಲ್ಲ ನಿಮ್ಮಪ್ಪ ಇಂದು, ನಿನಗೂನು ಭಾಗ ಸೇರುತ್ತೆ. ಹಾ, ಅಂದ್ಮೇಲೆ ನಿನ್ ಭಾಗಕ್ಕೆ ಬರೋದು ನಿನಗೆ ಸೇರುತ್ತೆ ಅಂದ್ಮೇಲೆ ನೀನೇ ನಿನ್ನ ಹೆಸರು ಮಾಡಿಸ್ಕೊಂಡು ಮನೆ ಕಟ್ಟಿ ಹೇಳ್ತೀನಿ. ಸೈಟು ಪೈಟು ಒಯ್ದವ ನಿಮ್ಮವು? ಅಲ್ಲೆಲ್ಲ ಜಾಗ ಗೀಗ ಇಲ್ವೇ ಊರಾಗೆ? ಹಾ, ಜಾಗ ಅಂತಂದ್ರೆ ಅದೇ ತಗೋಬೇಕು ಅಷ್ಟೇನೆ. ಎಲ್ಲ ನಾ ಜಾಗ ನಾನು ನೋಡಿ ಏನ್ ನಮ್ಮೂರಾಗೇನು ದೊಡ್ಡ ಊರೇನು ಅಲ್ವಲ್ಲ, ಕೊಟ್ಟೆ ಕೊಡ್ತಾರೆ ಯಾರಾದ್ರೂ ಊರಾಗೆ ಜಾಗನ. ಆ, ತಗೊಂಡು ಕಟ್ಬೋದು, ಅದೇ ಕಟ್ಟಕ್ ದುಡ್ಡು ಬೇಕಲ್ಲ, ಅದಕ್ಕೆ ಸುಮ್ಮನಾಗಿದ್ದೀವಿ. ಹಾ, ಭಾಗ ಕೊಟ್ರೆ ನಾವು ಅದ್ರಾಗ ಒಂದಿಷ್ಟು ಆ, ಏನೋ ದುಡ್ಡು ಮಾಡ್ಕೊಂಡು ಮನೆ ಕಟ್ಟಬಹುದು. ಹಾ ಸರಿ, ಅದನ್ನ ಯೋಚನೆ ಮಾಡೋಣ ಬಿಡು. ಮೊದ್ಲು ಇದನ್ನ ಬಗೆಹರಿಸ್ಕೊಳ್ರಿ. ಆ ದೇವ ಮುಂದ ಕೊಟ್ಟು ಕೈ ತೊಳ್ಕೊಳ್ರಿ, ಹೇಳ್ತೀನಿ. ಅವಳ ತಂಟಿಗೆ ಹೋಗ್ಬೇಡ ನೀನು. ಹ್ಮ್ ನಾನು ಯಾಕೆ ಹೋಗೋಣಮ್ಮ ಅವಳ ತಂಟಿಗೆ? ಅವಳೆ ಕಾಲ್ ಕೆರ್ಕೊಂಡ್ ಬರ್ತಾಳೆ. ಇಲ್ಲಿಗೆ ಬಂದು ಸೇರ್ಕೊಂಡು ಜಗಳ ಗಂಟೆ ಆಗ್ಯಾವಳೆ. ಹೊಸ್ದಾಗ್ ಬಂದಾಗ ಏನ್ ಮಾತೇ ಬರಲ್ವೇನೋ ಮಂಗಿದ್ಲು. ಹಾ, ಈಗ ನೋಡಿರಿ ಹಿಂಗೆ ಈಟಾಗಲ್ಲ ಬಂಬಾಯಿ ಬಾಯಿ ಮಾಡ್ತಾಳೆ. ಹಾ, ಹೋಗ್ಲಿ ಬಿಡು. ಸರಿ, ನಾನು ಊರಿಗೆ ಹೋಗ್ಲಾ? ಅಯ್ಯೋ, ನಿಮ್ಮ ಅಪ್ಪಗೂ ನಿಮ್ಮ ಅಣ್ಣಗೂ ಸರಿಯಾಗಿ ಹೇಳು ಹೋಗು. ಹಾ, ಹೇಳಿರೋಷ್ಟೇ ಕೊಡ್ಬೇಕು. ಜಾಸ್ತಿ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ ಅವ್ರ ಬಗ್ಗೆ, ಅವ್ರ ಮನೆಗೂ ಹೋಗ್ಬೇಡ ಅಂತನ ನೀನು ಒಂದಿಟ್ಟು ಹೇಳು ಹೋಗಮ್ಮ. ಹಾ, ಎಲ್ಲೋಯ್ತು ನಿಮ್ಮ ಅಪ್ಪಯ್ಯ? ಹೊರಗೆಲ್ಲ ನಿಂತಿದ್ರು ಅನ್ಸುತ್ತೆ. ಅಣ್ಣ ಏನೋ ಅಪ್ಪ ಏನೋ ಏನೋ ಮಾತಾಡ್ತಾ ಇದ್ರು. ಹ್ಮ್ ನಡಿ ಮತ್ತೆ. ನನ್ ಬ್ಯಾಗು. ಏ ಗುಲಾಬಿ, ಗುಲಾಬಿ, ನೇತ್ರಮ್ಮನ್ ಬ್ಯಾಗ್ ತಾಂಬರಿ ಇಲ್ಲಿ. ಊರಿಗೆ ಹೋಗ ಹೊರಟವಳೆ, ಹೋಗ್ತಾಳೆ, ತಾಂಬ ಇಲ್ಲಿ. ಹಾ ಮೋರೆ, ಆಹಳೆ ಚಿಕ್ಕಮ್ಮರು ಹೋಗ್ತಾರೆ ಊರಿಗೆ ಇಷ್ಟು ಬೇಗ? ಮತ್ತಿನ್ನೇನು, ಈ ಆಸ್ತಿ ವಿಷಯಕ್ಕೆ ಬಂದಿದ್ಲು, ಈಗ ಇನ್ನೇನು ಬಗೆಹರಿತಲ್ಲ, ಹೋಗ್ತಾಳೆ. ಹುಡುಗರು ಬೇರೆ ಬಿಟ್ಟು ಬಂದಾಳೆ, ಉಪ್ಪಿನಕಾಯಿ ಬೇರೆ ಮಾಡ್ಬೇಕಂತೆ, ಅದಕ್ಕೆ ಹೋಗ್ತಾಳೆ. ಹಾ, ಅಯ್ಯೋ ಮಲ್ಲಿ ನೇತ್ರ ಇರ್ತಾಳೆ. ಇವತ್ತು ಸಾಯಂಕಾಲಕ್ಕೆ ಚಿಕನ್ ಗಿಕನ್ ತಗೊಂಬಂದು ಆ, ಕೋಳಿ ಸಾರು ಮಾಡೋಣ ಅಂತನ ಹೇಳ್ತಿದ್ಲು. ಆಲೆ ಈ ಹೋಗ್ತಾ ಇದೀರಲ್ಲ ಚಿಕ್ಕಮ್ಮರೇ, ಇದ್ದು ಹೋಗ್ಬೋದಾಗಿತ್ತು ನಾಳೆಗೆ. ಅಯ್ಯೋ ಅದೆಲ್ಲ ಚಿಕನ್ ಸಾರು ಪಕನ್ ಸಾರು ಎಲ್ಲ ಉಂಡು ಹೋಗೋಷ್ಟೊತ್ತಿಗೆ ಆಗಲ್ಲ, ಆ, ಇರಕ್ಕೂ ಆಗಲ್ಲ. ಇನ್ನೊಂದ್ಸಲ ಯಾವಾಗಾದ್ರೂ ಬಂದಾಗ ಇದ್ದು ಹೋಗ್ತೀನಿ. ಹಾ ಸರಿ ತಾಂಬ ಇಲ್ಲಿ, ನಾನು ಹೋಗ್ಬೇಕು. ನಡಿಯಮ್ಮ ನಡಿ, ನಿಮ್ಮ ಹುಡುಗರಲ್ಲಿ ಕಾಯ್ತಿರ್ತಾವ ತಿರ್ಗಾ. ಹಾ, ಇನ್ನೊಂದ್ಸಲ ಬಂದಾಗ ಒಂದ್ ಎರಡು ದಿವಸ ಇದ್ದೋಗಿ ಅಂತ ಹುಡುಗರ್ನ ಕರ್ಕೊಂಬಂದು. ಹಾ.
ರಾಜಾ, ನಾಳಿಕೆ ಹೋಗಿ ತಾಲೂಕು ಆಫೀಸ್ಗೆ ಅದೇನೇನು ಬೇಕು ಯಾತ್ಯಾತ್ ಬೇಕು ಅಂತ ಕೇಳ್ಕೊಂಬರಪ್ಪ. ಹಾಂ, ಆದಷ್ಟು ಬೇಗ ಅವ್ರು ಕೇಳಿರೋದನ್ನ ಜಮೀನ, ಅದೇ ಅಲ್ಲಿ ಅಡಿಕೆ ತೋಟದ ಮಗ್ಲಾಗ ಐತಲ್ಲ ಖಾಲಿ ಜಮೀನು, ಅದ್ರಾಗ ಒಂದು ಬೋರ್ ಐತಲ್ವಾ, ಅದನ್ನೇ ಕೊಡೋಣ. ಹಾಂ.
ಸರಿ ಆಯ್ತಪ್ಪ, ನೀನು ಹೆಂಗೆ ಹೇಳ್ತೀಯೋ ಹಂಗೆ. ನಾನು ನಾಳೆಗೆ ಹೋಗಿ ಕೇಳ್ಕೊಂಬತ್ತೀನಿ ಬಿಡು. ಹಾಂ.
ಅಪ್ಪ, ಅಪ್ಪ.
ಏನಮ್ಮ ನೇತ್ರಮ್ಮ?
ನಾನು ಊರಿಗೆ ಹೋಗ್ತಾ ಇದ್ದೀನಿ.
ಹೌದಾ? ಆ, ಸರಿ ಅಮ್ಮ, ಆಯಿತು ಹೋಗ್ಬಾ.
ಹೋಗ್ ಬರ್ತೀನಿ, ಆದ್ರೆ ನೀವು ಏನು ಹೆಚ್ಚು ಕಮ್ಮಿ ಮಾಡಬೇಡ್ರಿ. ಐದು ಎಕರೆ ಜಮೀನು ಅಂತಂದ್ರಲ್ಲ, ಈ ಎಲ್ಲೇ ಕೊಡ್ತೀರಾ ಏನು ಎತ್ತ? ಹಾ, ಆಮೇಲೆ ತೋಟ ಗೀಟ ಕೊಟ್ಟು ಹ್ಮ್, ಇದು ಮಾಡಿರ, ಖಾಲಿ ಜಮೀನಿ ಕೊಡ್ಬೇಕು ಅವ್ರಿಗೆ. ಹಾ, ಹೇಳಿರ್ತೀನಿ, ಇನ್ನೇನು ಎಕ್ಸ್ಟ್ರಾ ಕೊಡಕ್ಕೆ ಹೋಗ್ಬೇಡ್ರಿ, ಹೇಳಿರ್ತೀನಿ. ಹಾ, ಆಮೇಲೆ ತಿರುಗಿ ಅಥವಾ ಒಟ್ಟು ಎಡವಟ್ ಮಾಡ್ಕೊಂಡು ಅಮ್ಮ ಸಿಟ್ ಮಾಡ್ಕೊಂಡು ಜಗಳ ಮಾಡ್ಕೊಂಬಂಗ್ ಮಾಡ್ಬೇಡ ನೀನು. ಹಾ.
ಅಯ್ಯೋ, ಹಂಗೆಲ್ಲ ಏನು ಮಾಡಲ್ಲ ಬಿಡಮ್ಮ ನೇತ್ರಮ್ಮ, ನನಗೂ ಗೊತ್ತಾಗುತ್ತೆ. ಹಾಂ, ಅದಕ್ಕೆ ತಾನೇ ಅವ್ರು ಎಷ್ಟು ಕೇಳಿದ್ರೆ ಅಷ್ಟು ಕೊಟ್ಟು ಇಲ್ಲೇನೆ ಬಗೆಹರ್ಸ್ಕಮ್ಮನ ಅಂತ ನಾನೇ ನಿನ್ನೆ ಹೇಳ್ ಕಳ್ಸಿದ್ದು. ನೀನಾದರೆ ಹೇಳಿದರೆ ನಿಮ್ಮ ಅಮ್ಮ ಕೇಳ್ತಾಳೆ ಅಂತನ, ನಾವು ಹೇಳಿದ್ರೆ ಕೇಳ್ತಾನೆ ಇರಲಿಲ್ಲ. ಹಾಂ ನೋಡು, ನೀನು ಬಂದಿದ್ದಕ್ಕೆ ಹೆಂಗೋ ಸುಲಭನಾಗಿ ಇಲ್ಲೇ ಬಗೆಹರಿತು. ಕೋರ್ಟು ಕಚೇರಿ ಅಂತ ಹೋಗಿದ್ರೆ ಸುಮ್ಮನೆ ಅಲ್ದಾಡಬೇಕಾಗಿತ್ತು ಅಷ್ಟೇನೆ. ಹಾಂ.
ಒಟ್ನಲ್ಲಿ ಹೆಂಗೋ ನಿನ್ನ ಆಸೆ ಅಂತನೂ ಈಡೇರ್ತಲ್ಲ. ಹ್ಮ್.
ನನ್ನ ಆಸೆನಾ? ನಂದೇನೇ ಆಸೆ? ಅವಳ ಆಸೆ, ದೇವಿದು ಅದು ಆಸೆ, ಆಸ್ತಿ ತಗೋಬೇಕು ಅಂತನ. ಎಲ್ಲದಕ್ಕೂ ಕಾರಣ ನೀನೇನೆ. ನೀನೇ ಹೋಗಿ ಜಗಳ ಮಾಡ್ಕೊಂಡು ಹಂಗೆ ಹಿಂಗೆ ಅಂತನ ಅವ್ರ ಮನಸ್ಸಿನಾಗೆ ದ್ವೇಷ ಬರಂಗೆ ಮಾಡಿ ಆಸ್ತಿಕ್ಕಿ ಭಾಗ ಕೇಳಂಗೆ ಮಾಡ್ದವಳು ನೀನೇನೆ. ಹಾಂ, ಸುಮ್ಮನಿರು, ನನ್ನ ಮೇಲೆ ಏನೇನೋ ಹೇಳಕ್ಕೆ ಬರಬೇಡ ನೀನು. ಎಲ್ಲದಕ್ಕೂ ಕಾರಣ ನೀನೇನೆ.
ಆ, ನಾನಾ ನಾನ ಕಾರಣ? ನೀನು ನೀನ್ ಕಾರಣ. ನೀನು ಅವಳ ಮೊದ್ಲು ಮದ್ವೆ ಆಗಿರೋದೇ ತಪ್ಪು. ಮದ್ವೆ ಆಗಿದ್ದೆ ಮೊದಲನೇ ಕಾರಣ, ಈ ಊರಿಗೆ ಕರ್ಕೊಂಬಂದಿದ್ದು ಎರಡನೇ ಕಾರಣ. ಹಾ, ನನಗೆ ಹೇಳ್ತಾ ಇದ್ಯಾ ನನ್ ತಪ್ಪು ಅಂತನ? ಹಾ, ನೀನ್ ತಪ್ಪಿಟ್ಕೊಂಡು.
ನಾನಾ ಕಾರಣ, ನೀನು ಕಾರಣ. ನೀನು ಜಗಳ ಮಾಡ್ದಿದ್ರೆ ಅವ್ರ ಆಸ್ತಿ ವಿಷಯಕ್ಕೆ ಬರ್ತಾನೆ ಇರಲಿಲ್ಲ. ಅವ್ರ ಪಾಡಿಗೆ ಅವರು ಜೀವನ ಮಾಡೋರು. ಏನೋ ಮನೆ ಕಟ್ಕೊಂಬಕ್ಕೆ ಒಂದಿಷ್ಟು ದುಡ್ಡು ಕೊಟ್ಟಿದ್ಕೆ ಅಷ್ಟು ರಂಪ ರಾಮಾಯಣ ಮಾಡ್ದೆಲ್ಲ, ಅದಕ್ಕೆ ಮತ್ತೆ ಈಗ ಸಿಟ್ಟು ಬಂದಿದ್ದು. ನಮ್ಗೇನು ಹಕ್ಕಿಲ್ವಾ, ನೀನು ದುಡ್ಡು ಇಸ್ಕೊಂಬಕ್ಕೆ ನಿಮ್ಮ ಆಸ್ತಿಲಿ ನಮ್ಗೆ ಹಕ್ಕಿಲ್ವಾ ಅಂತ ಹೇಳಿ ಅವ್ರ ಮನಸ್ನಾಗೆ ಬಂದಿದ್ದು, ಅವಳ ಮನಸ್ನಾಗೆ. ಅದಕ್ಕೆ ಮತ್ತೀಗ ಆಸ್ತಿ ಬೇಕು ಅಂತಾನೆ ಪಂಚಾಯತಿಗೆ ಹಾಕಿದ್ದು. ಹಾಂ, ಇದಕ್ಕೆಲ್ಲ ಕಾರಣ ನೀನು, ನಾನಲ್ಲ.
ಅಯ್ಯೋ, ನೀವಿಬ್ರು ಹಿಂಗೆ ಜಗಳ ಮಾಡ್ಕೊಂಡು ನಿಂತ್ಕೊಂಡ್ರೆ ಆ, ಈಗ ಆಗೈತೆ ಹೋಗೈತೆ ಬಿಡ್ರಿ. ನೀನ್ ಕಾರಣ ನೀನ್ ಕಾರಣ ಅಂತಂದ್ರೆ ಇಬ್ರು ಕಾರಣನೇ. ಹಾಂ, ಇದಕ್ಕೆ ನೀವಿಬ್ರು ಸೇರಿನೇ ಈಗ ಭಾಗ ಕೇಳ್ತಾ ಇರೋದು ಅವರು ಅಷ್ಟೇನೆ. ನೀನ್ ಕಾರಣ ನೀನ್ ಕಾರಣ ಅಂತ ನಾವು ಒಬ್ರ ಮೇಲೆ ಒಬ್ರು ತಪ್ಪು ಹಾಕ್ಬೇಡ್ರಿ, ಸುಮ್ಮನಿರ್ರಿ ಬಾಯಿ ಮುಚ್ಕೊಂಡು ಈಗ. ಹಾಂ.
ಹೌದಪ್ಪ, ಸುಮ್ಮನೆ ಇರು. ನೀನು ಕಾರಣನೇ, ಇವ ಅಮ್ಮನೊಂದು ಒಂದಿಷ್ಟು ತಪ್ಪೈತಿ. ಅವ್ರ ಕೂಟೆ ಜಗಳಕ್ಕೆ ಹೋಗಿರೋದು ಮೊದಲನೇ ತಪ್ಪು. ಸುಮ್ಮನೆ ಹೆಂಗೋ ಇಷ್ಟು ಇಷ್ಟು ದಿನ ಬಂದು ಯಾವ ಆಸ್ತಿನೂ ಬೇಡ ಏನು ಬೇಡ ಅಂತ ಸುಮ್ಮನಿದ್ರು. ಇವ ಅಮ್ಮನನ್ನು ಕೆಣಿಕೊಂಡು ಹೋಗ್ಬಾರ್ದಾಗಿತ್ತು ಜಗಳಕ್ಕೆ. ಹಾ.
ಹ್ಞೂ, ಅದನ್ನ ಇನ್ನೊಂದ್ಸಲ ಹೇಳು, ಓದ್ತೀನಿ ನಿಮ್ಮ ಅಮ್ಮಗೆ ಅರ್ಥ ಆಗಂಗೆ. ಹಾಂ, ಪದೇ ಪದೇ ನಾನು ನಾನೇ ಕಾರಣ ನಾನೇ ಕಾರಣ ಅಂತನ ಹೇಳಿದ್ರೆ ನಾನು ಸುಮ್ಮನಿರಲ್ಲ. ಹಾಂ.
ಹೌದೌದು, ಕಾರಣ ನೀನೇ ಅಂದ್ಮೇಲೆ ಇನ್ನೇನು? ನೀನೇ ಕಾರಣ ಅಂದ್ರೆ ಇನ್ನೇನು ಬೇರೆಯವ್ರ ಕಾರಣ ಆಗಕ್ಕಾಗುತ್ತಾ? ಅಯ್ಯೋ ಅಮ್ಮ, ಸುಮ್ಮನೆ ಇರ್ತೀಯಾ? ಈಗ ನೀವು ಜಗಳ ಆಡ್ಕೊಂಡೆ ನಿಂತ್ಕೊಂಡಿರ್ತೀರೋ, ನನ್ನ ಊರಿಗೆ ಕಳಿಸ್ಕೊಡ್ತೀರೋ? ಹಾ, ಈಗ ಸಮಸ್ಯೆ ಬಗೆಹರಿತು ತಾನೆ? ಅವ್ರಿಗೆ ಕೊಡ್ಬೇಕಾಗಿರೋದ ಕೊಟ್ಟು ಕೈ ತೊಳ್ಕೊಳ್ರಿ. ಹಾ, ಅವ್ರನ್ನ ಮಾತಾಡ್ಸಕ್ಕೂ ಹೋಗ್ಬೇಡ್ರಿ, ಏನೂ ಇಲ್ಲ. ಇನ್ಮೇಲೆ ಸುಮ್ಮನಿರ್ರಿ ಅಷ್ಟೇನೆ. ಅಯ್ಯೋ, ಮಕಾನೂ ನೋಡಲ್ಲ ನಾನು. ಹಾ, ನಿಮ್ಮಪ್ಪ ಐತಲ್ಲ, ನಿಮ್ಮಪ್ಪ ಹೋಗೋದು. ಎರಡನೇ ಹೆಂಡತಿ ಮೇಲೆ ಅಷ್ಟು ಪ್ರೀತಿ, ಎರಡನೇ ಹೆಂಡತಿ ಮಕ್ಕಳ ಮೇಲೆ. ನನ್ನ ಮಕ್ಕಳಿಗೆ ಏನು ಮಾಡಲಿಲ್ಲ. ಹಾ, ನಿನಗೆ ಬಡವ್ರ ಮನೆಗೆ ಕೊಟ್ಟ, ಅದೇ ಅದ ಸೋರ ಮನೆಗೆ ನೀನ್ ಜೀವನ ಮಾಡ್ತಾ ಇದೀಯ. ಆ ಎರಡನೇ ಹೆಂಡತಿ ಮಗಳ ಆ ಕಮಲಿ ಎಷ್ಟು ಶ್ರೀಮಂತರ ಮನೆಗೆ ಸಿಕ್ಕವಳೆ. ಹಾ, ಅಲ್ಲಿ ಮಹಾರಾಣಿ ಇದ್ದಂಗೆ ಇದ್ದಾಳೆ ನೋಡು. ಇಲ್ಲೇ ಗೊತ್ತಾಗ್ತೈತಿ ನಿಮ್ಮ ಅಪ್ಪನ ಪ್ರೀತಿ ಜಾಸ್ತಿ ಯಾರ ಮೇಲೆ ಅಂತಾರ. ಹಾ.
ಅಮ್ಮ, ಸುಮ್ಮನಿರ್ತೀಯ? ಆಗೋಗಿರೋದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನೇತ್ರನ್ ಮದುವೆ ಮಾಡಿದ್ದು ಅಪ್ಪ ಎಲ್ಲ, ನೀನು ಆ ನೇತ್ರನು ಇಬ್ರೇನೆ ಸೇರ್ಕೊಂಡು ಅವಳಿಗೆ ಅಂತ ಮನೆ ಸಿಗಂಗಾಗಿದ್ದು. ಹಾಂ, ಸುಮ್ಮನಿರು, ಏನೇನೋ ಮಾತಾಡಬೇಡ ನೀನು. ನೇತ್ರ, ನೀನು ಹೊರಡು. ನೀನು ಇದ್ದಷ್ಟು ಇಲ್ಲಿ ಸುಮ್ಮನೆ ಜಗಳಗಳು ಆಗ್ತಾ ಇರ್ತವೆ.
ನಾನೇನೋ ಮಾಡ್ತೀನಿ ಅಣ್ಣ. ಆ, ಅಪ್ಪ, ನೀನು ಅಮ್ಮ ಇನ್ನೇನು ಬೈಯಕ್ ಹೋಗ್ಬೇಡ, ಸುಮ್ಮನಿರು ನೋಡಿ ಹೇಳಿರ್ತೀನಿ. ಹಾ, ಅವ್ರ ವಿಷಯ ತೆಗೆದು ಮನೆಗೆ ಜಗಳ ಮಾಡ್ಕೊಂಬಕ್ ಹೋಗ್ಬೇಡ್ರಿ. ಅಮ್ಮ ಇನ್ನ ಚೆನ್ನಾಗಿ ನೋಡ್ಕೊ, ನೀನು ಜಾಸ್ತಿ ಅಲ್ಲಿರ್ಬೇಡ, ಇಲ್ಲೇ ಇರು.
ಆಯ್ತಮ್ಮ, ಆಯಿತು ಬಿಡು, ಇನ್ಯಾಕೆ. ಸರಿ ನಡಿ, ಬಸ್ಸಿಗೆ ಹತ್ತಿಸ್ತೀನಿ.
ಬಾ ಹೋಗೋಣ.
ಅಮ್ಮ, ನಮಗೇನು ಅನ್ಯಾಯ ಆಗಿಲ್ಲ, ಅವ್ರಿಗೂ ಏನು ಅನ್ಯಾಯ ಆಗಿಲ್ಲ. ಅವ್ರು ಕೇಳ್ದಷ್ಟು ನಾವು ಕೊಟ್ಟಿದ್ದೀವಿ. ಈಗ ಮತ್ತೆ ಅವ್ರೇನು ಬರಲ್ಲ, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಚೆನ್ನಾಗಿರ್ತೀವಿ ನಾವು. ದೇವರು ನಮಗೆ ಬೇಕಾದಷ್ಟು ಕೊಟ್ಟವನಿ, ಅದ್ರ ಬಗ್ಗೆ ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನಾವೇನೇನು ಬೀದಿಗೆ ಬರಲ್ಲ ಅವ್ರಿಗೆ ಒಂದಿಷ್ಟು ಕೊಟ್ಟ ತಕ್ಷಣ. ನಡಿ ಒಳಿಕೆ. ಅಯ್ಯೋ ದೇವ್ರೇ, ಇವಪ್ಪ ಇಂದು ಇವಮ್ಮ ಇಂದು ಒಳ್ಳೆ ಜಗಳ ಆಯ್ತಪ್ಪ. ಹ್ಞೂ, ನಾವು ಜಗಳ ಆಡಿದ್ರೆ ಇವ್ರು ಬಿಡಿಸ್ಬೇಕು ಅಂತಂದ್ರಾಗ ಇವರೇ ಜಗಳ ಆಡ್ತಾರೆ ನಮ್ಮ ಎದುರಿಗೆ. ನಾವು ಯಾರಿಗೆ ಅಂತ ಹೇಳೋದು ಹೋಗತ್ತ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.